ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಡಿಯೋ ತುಂಬ ತುಂಬಾನೇ ವಿಶೇಷವಾಗಿರುತ್ತೆ. ಯಾಕಂದರೆ ಸಾಮಾನ್ಯವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅಂಥದರಲ್ಲಿ ನಮ್ಮ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರಿಗಂತೂ ಸಾಮಾನ್ಯವಾಗಿ ಈ ಸ್ಥಳದ ಬಗ್ಗೆ ಗೊತ್ತಿರೋದಿಲ್ಲ. ಆದ್ದರಿಂದ ನಾನು ಈ ಒಂದು ದೇವಾಲಯದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಸೊ ಇದುವೇ ತ್ರಿಯಂಬಕೇಶ್ವರ ದೇವಾಲಯ. ನೋಡಿ ಎಷ್ಟು ಅದ್ಭುತವಾಗಿ ತ್ರಿಯಂಬಕೇಶ್ವರ ದೇವಾಲಯ. ಸೊ ಈ ಒಂದು ದೇವಾಲಯದ ಸಂಕ್ಷಿಪ್ತವಾದ ವಿವರಣೆಯನ್ನ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಸಾಕಷ್ಟು ಜನ ಗೊತ್ತೇ ಇಲ್ಲ ಈ ಸ್ಥಳ, ನಮಗೆ ಗೊತ್ತಿರಲಿಲ್ಲ. ಆದ್ದರಿಂದ ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ಈಗ ಅರ್ಚಕರು ಬರ್ತಾ ಇದ್ದಾರೆ. ಅರ್ಚಕರಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಸೊ ಇಲ್ಲಿನ ಒಂದಷ್ಟು ಮಹತ್ವ, ಇಲ್ಲಿನ ಒಂದು ಮಹಿಮೆಯನ್ನ ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, ಗುಂಡ್ಲುಪೇಟೆ ಮುಖ್ಯ ರಸ್ತೆಯ ಮೂಲಕ ಆಗಮಿಸಿದರೆ, ಸೊ ನಾವು ಏನು ಚಾಮರಾಜನಗರ ಜಿಲ್ಲೆಗೆ ಭೇಟಿಯನ್ನು ನೀಡಬೇಕಾದ್ರೆ ರಸ್ತೆ ಮಾರ್ಗ ಮಧ್ಯದಲ್ಲಿ ಇಲ್ಲಿ ತ್ರಿಯಂಬಿಕಾಪುರ ಅಂತ ಒಂದು ಗ್ರಾಮ ಇದೆ. ಸೊ ಆ ಗ್ರಾಮಕ್ಕೆ ಬಲಗಡೆ ತೆಗೆದುಕೊಳ್ಬೇಕು. ಅಂದ್ರೆ ಗುಂಡ್ಲುಪೇಟೆಯಿಂದ ಚಾಮರಾಜನಗರ ಹೋಗ್ಬೇಕಾದ್ರೆ ಬಲಗಡೆ ತೆಗೆದುಕೊಳ್ಬೇಕು. ಸೊ ಸರಿಸುಮಾರು 3 ಕಿಲೋಮೀಟರ್ ಅಂತರದಲ್ಲಿ ಇಂತಹ ಒಂದು ಅದ್ಭುತವಾದ ದೇವಾಲಯವನ್ನು ನಾವು ವೀಕ್ಷಣೆ ಮಾಡಬಹುದು. ಇಲ್ಲಿ ಒಂದು ಏನೇನೊಂದು ಬೋರ್ಡನ್ನು ಅಳವಡಿಸಿದ್ದಾರೆ. 1000 ವರ್ಷಗಳ ಈ ಇತಿಹಾಸವುಳ್ಳ ಪುಣ್ಯಕ್ಷೇತ್ರ ತ್ರಿಯಂಬಕೇಶ್ವರಿ ಅಮ್ಮನವರ 6 ಮುಖವುಳ್ಳ ಸುಬ್ರಹ್ಮಣ್ಯ ದುರ್ಗಾದೇವಿ ಸಪ್ತಮಾತೃಕೆ. ಬನ್ನಿ ಬನ್ನಿ ಗುರುಗಳೇ. ಸಪ್ತಮಾತೃಕೆಯವರ ಪಂಚಲಿಂಗ ದೇವಾಲಯ, ಸಪ್ತಸ್ವರ ಮಂಟಪವುಳ್ಳ ಪ್ರಸಿದ್ಧ ದೇವಾಲಯ ಅಂತ ಇಲ್ಲೊಂದು ಬೋರ್ಡನ್ನು ಅಳವಡಿಸಿದ್ದಾರೆ.
ಅವ್ನ ಮಗ ಶಿವ ನೀನು ನೋಡ್ಬೇಕು ಅಂತ
ಸೊ ನಮ್ಮ ಅರ್ಚಕರು ಈಗ ತಾನೇ ಆಗಮಿಸಿದ್ದಾರೆ. ಇಲ್ಲಿನ ಒಂದಷ್ಟು ಮಹತ್ವವನ್ನು ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ಗುರುಗಳೇ.
ಬನ್ನಿ ಬನ್ನಿ ಸರ್, ಬನ್ನಿ. ಇದು 1000 ವರ್ಷದ ದೇವಸ್ಥಾನ.
ಹೌದು ಹೌದು ಹೌದು.
ಇದು 2009ರಿಂದ ಪೂಜೆ ಆಗ್ತಾ ಇದೆ.
ಹಂಗೆ ಹೇಳ್ಕೊ ಬಂದ್ಬಿಡಿ ಗುರುಗಳೇ.
ಪೂಜೆ ಆಗ್ತಾ ಇದೆ. ಅವತ್ತಿನ ದಿನ 2009ರಲ್ಲಿ ಒಬ್ರು ತಹಸೀಲ್ದಾರು, ಒಬ್ರು ವಿಲೇಜ್ ಅಕೌಂಟೆಂಟು, ಗ್ರಾಮಸ್ಥರು ಇದೆಲ್ಲ ಕ್ಲೀನ್ ಮಾಡಿಸಿದ್ರು.
ಹಾ
ಆವಾಗ ಈ ದೇವಸ್ಥಾನ ಒಂದು ಕಾರ್ತಿಕ್ ಮಾಸದಲ್ಲಿ ಈ ಪೂಜೆ ಮಾಡಬೇಕು ಅಂತ ಗ್ರಾಮಸ್ಥರು, ಅರ್ಥ ತಹಸೀಲ್ದಾರರು ಮತ್ತು ವಿಲೇಜ್ ಅಕೌಂಟು, RIಗಳೆಲ್ಲ ಸೇರಿ ಇದನ್ನ ಶಿವನ ಕ್ಲೀನ್ ಮಾಡಿದ್ರು 2009ರಲ್ಲಿ.
ಹಾ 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 ಹಾ
ಆಗ ಈ ಸ್ವಾಮಿಗೆ ಪೂಜೆ ಮಾಡಕ್ಕೆ ಬಂದಾಗ ಅಮ್ಮನವ್ರ ಕಣ್ಣಲ್ಲಿ ಎಲ್ಲ ದೇವ್ರಿಗೂ ಮಾಡಿಬಿಟ್ಟು ದುರ್ಗಾ ದೇವಿಗೆ ಮಾಡಿತ್ತಲ್ಲ, ತಾಯಿ ಕಣ್ಣಲ್ಲಿ ನೀರು ಬರ್ತಾ ಇತ್ತು.
ಹಾ ಹಾ ಹಾ.
ಅದಾದ್ಮೇಲೆ TV ಮಾಧ್ಯಮ ಇತ್ಯಾದಿಗಳು ಎಲ್ಲ ಬಂದು ಇದನ್ನ ನೋಡಿ 2009.
ಎಷ್ಟರಲ್ಲಿ ಇಸ್ವಿ ಹೇಳಿ ಇನ್ನೊಂದ್ಸಲ? 2009, ಈಗ ರೀಸೆಂಟಾಗಿ.
ಒಂಬತ್ತರಲ್ಲಿ ರೀಸೆಂಟಾಗಿ 2009ರಿಂದ ಇದಕ್ಕಿರೋದು 1435ನೇ ದೇವಸ್ಥಾನ. 1435ನೇ ಕಟ್ಟಿರೋ ದೃಢಪಟ್ಟಿದೆ ಇದು. 1435ರಲ್ಲಿ ಕಟ್ಟಿರೋ ದೇವಸ್ಥಾನ.
ಓಕೆ. ಹಾ
ಈಗ 2009ರಲ್ಲಿ ಇದನ್ನ ಆಗಿನ ತಹಸೀಲ್ದಾರು, ಈಗಿನ ತಹಸೀಲ್ದಾರ್ವರೆಗೂ ಈ ದೇವಸ್ಥಾನ ಪ್ರತಿದಿನನೂ ಪೂಜೆ ನಡೀತಾ ಇದೆ ಗ್ರಾಮಸ್ಥರ ಮೂಲಕ ಮತ್ತು ಭಕ್ತಾದಿಗಳ ಮೂಲಕ.
ಹಾ. ಇದು ಯಾವ ಇಲಾಖೆ ಯಾವ್ದು?
ಮುಜರಾಯಿ ಇಲಾಖೆ ಇದೆ.
ಮುಜರಾಯಿ ಹಾಕೊಂಡಿದ್ಯಾ?
ಮುಜರಾಯಿ ಇಲಾಖೆ ಮತ್ತು ಪುರಾತತ್ವ ಇಲಾಖೆ ಇದೆ, ಸೆಂಟ್ರ್ ಎರಡು ಸೇರಿದೆ.
ಎರಡು ಸೇರಿದೆ. ಓಕೆ, ಫೈನ್. ಹಾ ಹಾ
ಆದ್ರಿಂದ ಪ್ರತಿದಿನನೇ ಈ ದೇವಸ್ಥಾನಕ್ಕೆ ಭಕ್ತರಿಂದ ಪೂಜೆ ಸೇವೆ ನಡೀತಾ ಇದೆ.
ಖಂಡಿತ. ಅದೇನೋ ಆವಾಗಲೇ ಹೇಳ್ತಿದ್ರಿ, ಏನು ತಾಯಿಗೆ ಪೂಜೆ ಮಾಡಿ.
ನೋಡಿ, ಇದು ಅವತ್ತಿನ ದಿನ ಗ್ರಾಮಸ್ಥರು ಮತ್ತೆ ತಹಸೀಲ್ದಾರ್ ಇವರೆಲ್ಲ ಪೂಜೆಗೂ ಮಾಡಿಟ್ಟು ಶಿವ ಮತ್ತು ತ್ರಯಂಬಕೇಶ್ವರ ಪೂಜೆ ಮಾಡಿದ್ದು, ದುರ್ಗಾದೇವಿಗೆ ಮಾಡಿತ್ತಿಲ್ಲ.
ಹಾ ಹೌದು. ಹಾ ಹಾ
ಆವಾಗ ಗ್ರಾಮಸ್ಥರು ಇದಕ್ಕೊಂದು ಊರಿನ ಹಾಕಬಾರ್ದ ಅಂತಂದ್ರು. ಆವಾಗ ತಾಯಿಗೆ ಹೋದಾಗ ಎಡಗಣ್ಣಿಂದ ಧೂಳಿಂದ ನೀರು ಬರ್ತಾಯಿತ್ತು. ಅದು ಬೆಳಗ್ಗೆನಾಗೆ ಎಲ್ಲ ತಹಸೀಲ್ದಾರು ಗ್ರಾಮಸ್ಥರೆಲ್ಲ ನೋಡಿ ಅದನ್ನ ಒಂದು ಪೇಪರು TV ಮಾಧ್ಯಮದಲ್ಲಿ ತೋರಿಸಿದಾಗ ಈ ದೇವಸ್ಥಾನ ಆತನ ಈಚೆಗೆ ಪ್ರತಿದಿನನೂ ಪೂಜೆ ನಡೀತಾ ಇದೆ.
ಹಾ ಹಾ ಓಕೆ.
ಆಗಿನ ತಹಸೀಲ್ದಾರಿಂದ ಈಗಿನ ತಹಸೀಲ್ದಾರ್ವರೆಗೂ ಪ್ರತಿದಿನನೂ ಪೂಜೆ ನಡೀತಾ ಇದೆ ನೋಡಿ.
ಹಾ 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 ಇದೇ ವಿಶೇಷ ಅಂದ್ರೆ ಈ ಸ್ಥಳದಲ್ಲಿ ತಾಯಿಯವರು ನೆಲೆಸಿದ್ದಾರೆ, ತಾಯಿಯವರು ಆಶೀರ್ವಾದ ಪಡಿಬೇಕು, ತಾಯಿಯವ್ರಿಗೆ ಪ್ರತಿದಿನ ಪೂಜೆಗಳನ್ನ ಸಲ್ಲಿಸಬೇಕು ಅಂತ ಆ ತಾಯಿಯ ಒಂದು ಪ್ರೇರಣೆ.
ವಿಶೇಷ. ಆಮೇಲೆ ನಿಲ್ಲಿಸಿದ್ದಾರೆ. ಹಾಂ ನೋಡಿ, ಪ್ರೇರಣೆ ತಾಯಿ. ಆಮೇಲೆ ಈಗಲೂ ಕೆಲವರು ಒಂದು ಭಕ್ತರ ನಂಬಿಕೆ, ಈಗಲೂ ಸೂರ್ಯನ ಬೆಳಕಿದ್ದಾಗ ಅಮ್ಮನವ್ರ ಹತ್ರ ಎಡಗಡೆಯಿಂದ ಈಗಲೂ ಒಂಥರ ಸ್ಮೈಲ್ ಇದೆ, ವೈಟ್ ಇದೆ, ಸಣ್ಣ ಕಣ್ಣು ಜೋಳ ರೀತಿ ಕಾಣುತ್ತೆ.
ಹಾ ಆಮೇಲೆ ಇನ್ನೊಂದು ಗುರುಗಳೇ, ಅದೇನು ಕಣ್ಣಲ್ಲಿ ನೀರ್.
ಹೌದು, ನೀರು ಬರ್ತಾ ಇದೆ, ಅದೇ ದೇವರು.
ಹೌದು ಹೌದು.
ಈಗಲೂ ಕೆಲವರು ಏನಪ್ಪ ಅಂತಂದ್ರೆ ಬನ್ನಿ, ಏನಪ್ಪ ಅಂತಂದ್ರೆ ಈ ದೇವಸ್ಥಾನಕ್ಕೆ ಆ ದೇವರು ವ್ಯಾಪಾರ, ಉದ್ಯೋಗ, ಆರೋಗ್ಯ, ಮದುವೆ ಇತ್ಯಾದಿ ಅವರ ಜೀವನದಲ್ಲಿ ಕಷ್ಟಕರವಾಗಿರ್ತಕ್ಕಂಥದ್ದು ಏನಾದ್ರು ಇದ್ರೆ ಆ ದೇವ್ರ ಹತ್ರ ಹೋಗಿ ನೋಡ್ತಾರೆ.
ಇದು ತೋರಿಸಿ ಆ ದೇವ್ರ ನೋಡೋಣ ಒಂದ್ಸಲ. ಹಾ ಹಾ ಓಕೆ. ಹಾ ಹಾ ಹಾ
ಅದು ವಾಸ್ತು ಪ್ರಕಾರ ದರ್ಶನ ಮಾಡಿಸ್ತದೆ. ಯಾಕೆ ಪೂರ್ವ ಕಡೆಯಿಂದ
ಓ ಹೋ ಹೋ ಹಾ
ಬಂದು ಈ ದೇವಸ್ಥಾನ ಎಲ್ಲಾ ದೇವರ ದರ್ಶನ, ಕುಬೇರ, ಪಂಚಲಿಂಗ ಎಲ್ಲಾ ದೇವ್ರನ್ನು ದರ್ಶನ ಮಾಡಿ ದಕ್ಷಿಣ ಬಾಗಿಲು ಹೋಗ್ಬೇಕು.
ಓಕೆ. ಹ್ಮ್.
ಆ ಬೆಳಕು ನೋಡಿದವರು ವಾಸ್ತು ಪ್ರಕಾರವಾಗಿದೆ. ಇದೇ ದುರ್ಗಾ ಪರಮೇಶ್ವರಿ ಅಂತ ನೋಡಿ, ಕಣ್ಣಲ್ಲಿ ನೀರು ಬರ್ತಾ ಇತ್ತು.
ಈ ತಾಯಿಯ ಕಣ್ಣಲ್ಲಿ ನೀರು ಬರ್ತಿತ್ತು.
ಅವತ್ತಿನ ದಿನ ಗ್ರಾಮಸ್ಥರ ಮೂಲಕ ತಹಸೀಲ್ದಾರು ಮತ್ತು ಈಗಿನ ಎಲ್ಲ ಕೆಲಸ ಕಾರ್ಯಗಳು ಪುರಾತತ್ವ ಇಲಾಖೆಯಿಂದ ನಡೆದಿದೆ, ಭಕ್ತರ ಪ್ರೇರಣೆ ನಡೆದಿದೆ.
ಹೌದು. ಹಾ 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 ಹಾ
ನೋಡಿ, ಇದು ಪ್ರತಿದಿನ ಪೂಜೆ ನಡೀತಕ್ಕಂಥ ದುರ್ಗಾ ಪರಮೇಶ್ವರಿ ಅಂತ ನೋಡಿ ಇದು.
ಹಾ ಬನ್ನಿ ಒಳಗಡೆ ಸ್ವಲ್ಪ. ಹಾ ತಾಯಿ ದರ್ಶನ ಆಗ್ಲಿ.
ಹೌದು
ಇಂತಹ ಪವಾಡವುಳ್ಳಂತಹ ತಾಯಿಯ ದರ್ಶನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ತಾಯಿಯವರ ಕಣ್ಣಲ್ಲಿ ನೀರು ಬರ್ತಿತ್ತಂತೆ ಬಂಧುಗಳೇ. ಸೊ ಎಷ್ಟು ಅದ್ಭುತವಾದ ಮಹಿಮೆ ಇದೆ ಇಲ್ಲಿ.
ನೋಡಿ,
ಹಾ
2009ರಲ್ಲಿ ಆದಂತ ಘಟನೆ ನೋಡಿ. ನೋಡಿ ಇಲ್ಲಿ ಇದ್ದಿದ್ದೆ.
ಇದಾ?
ಇದೇ ದೇವರು ನೋಡಿ, ಇದೇ ದುರ್ಗಾ ಪರಮೇಶ್ವರಿ ಅಂತ.
ಹಾ ಹಾ ಹಾ
ಇದು ನೋಡಿ, ಇದಕ್ಕೊಂದು ಹೂ ನೀರು ಹಾಕ್ಬಾರ್ದು ಅಂದಾಗ ತಾಯಿಗೆ ಅರ್ಶಿನ ಕುಂಕುಮ ಹೂ ಹಾಕಿದಾಗ ಇದು ನೋಡಿ ಈ ತರ ವೈಟ್ ಮತ್ತೆ ಕಪ್ಪಾಗಿ ನೀರು ಬರ್ತಾ ಇದ್ದು ಈಗ್ಲೂ ವೈಟ್ ಆಗುತ್ತೆ
ಓ ಇರಿ, ಇನ್ನೊಂದ್ಸಲ ಹೇಳ್ತೀನಿ, ಇನ್ನೊಂದ್ಸಲ ಸರ್ ಹೇಳ್ತೀನಿ.
ನೋಡಿ. ಇದು ಇವಾಗಲೂ ಸುಧಾ ನೋಡಿ 2009ರಲ್ಲಿ ಆದಂತ ಘಟನೆ.
ಬನ್ನಿ ಮದೇವ್.
ಅವತ್ತು ಗ್ರಾಮಸ್ಥರು
ಇದು ಸ್ವಲ್ಪ ಕ್ಲಿಯರ್ ಆಗಿ ತೋರ್ಸೋಣ ಭಕ್ತಾದಿಗಳಿಗೆ. ಬಂಧುಗಳೇ, ತಾವು ವೀಕ್ಷಣೆ ಮಾಡಿ. ಅಯ್ಯೋ, ಇಂತಹ ಅದ್ಭುತ ನಿಮ್ಗೆ ಸಿಗಲ್ಲ. ಇಲ್ಲಿ ನೋಡಿ, ತಾಯಿಯವರ ಕಣ್ಣಲ್ಲಿ ನೀರು ಹೆಂಗರಿತಾ ಇದೆ.
ಸರಿ ಸರ್, ಹೇಳಿ ಸರಿ ಸರ್.
ಇದೇ ಇಲ್ಲಿ ಮಹತ್ವ.
ಹಾಂ ಸರಿ, ಒಂದು 7 ನಿಮಿಷ ಒಂದು ಶೂಟಿಂಗ್ಲೇ ಹೇಳ್ಬಿಡ್ತೀನಿ.
ಸೊ ಹಾ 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 ಇರ್ಲಿ ಇರ್ಲಿ.
ಸರಿ ಸರಿ.
ಹಾ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತೈತೆ. ಹಾಕಿ ಲೈಟ್ ಹಾಕಿ, ಲೈಟ್ ಹಾಕಿ.
ಎಡಗಡೆ ಕಣ್ಣು ನೋಡಿ, ಇವಾಗ ವೈಟ್ ಕಾಣುತ್ತೆ ಎಡಗಡೆ.
ಹಾ ಹಾ ಹಾ
ಒಂಥರ ನಿಮ್ಮ ಪ್ರಾರ್ಥನೆ ನಂಬಿಕೆ ಭಕ್ತಾದಿಗಳಲ್ಲಿ ದೇವ್ರನ್ನ ನಮ್ಗೆ ಒಳ್ಳೇದಾಗ್ತಾನ ನಂಬಿಕೆ ನೋಡಿ. ಎಡಗಡೆ ಇದು ಸೂರ್ಯನ ಬೆಳಕು. ಈಗ ಸಮಯ 6:10 ಆಗಿದೆ. ಎಡಗಡೆಯಿಂದ ಅಂತಂದ್ರೆ ರೋಮಾಂಚನವಾಗಿ ಸಣ್ಣ ವೈಟ್ ಕಾಣ್ತಾ ಇದೆ ನೋಡಿ, ಬೆಳ್ಳಿ ಕಾಣ್ತಾ ಇದೆ ನೋಡಿ.
ಹೌದು ಹೌದು.
ಎಡಗಡೆಯಿಂದ ಒಂಥರ ಚುಕ್ಕಿ ಕಾಣುತ್ತೆ. ಅವರ ಒಂದು ನಂಬಿಕೆ ಪ್ರಾರ್ಥನೆ ಆ ಸಣ್ಣ ವೈಟ್ ಕಂಡಾಗ ಇದರಲ್ಲಿ ಬಂದು ಒಂದ್ 5 ವಾರ 3 ವಾರ ಅವರ ನಂಬಿಕೆ ಪ್ರಾರ್ಥನೆ ಮಾಡಿ ಹೋದ್ರೆ ತುಂಬಾ ಒಳ್ಳೇದಾಗ್ತದೆ. 7 ಸಪ್ತಮಾತೃಕೆಯರಿಗೆ 7 ದಿನಗಳು.
ಬಲಗಡೆ ಕಾಣ್ತದಲ್ಲ ಗುರುಗಳೇ?
ಹಾ, ಎಡಗಡೆ ಈ ಕಡೆ ದೇವ್ರಿಗೆ ನಿಮ್ಗೆ ಬಲಗಡೆ, ನಮ್ಗೆ ಎಡಗಡೆ.
ಆ ಹಾ.
ಹಾ ನೋಡಿ, ದೇವ್ರಿಗೆ ಬಲಗಡೆ, ನಮ್ಗೆ ಎಡಗಡೆ.
ಈಗ ಈಗ ನಾನು ನಿಂತಿದ್ದೇನಲ್ಲ ಆ ಕಡೆ ಕಾಣ್.
ನೀವು ನಿಂತಿರೋ ಕಣ್ಣಲ್ಲಿ ನೋಡಿ, ನೀವು ನಿಂತಿರೋ ಅಂತ ಕಣ್ಣಲ್ಲಿ ನೋಡಿ.
ಹೌದು, ನಾನು ನಿಂತಿರೋ ಕಡೆ ಕಾಣ್ತೈತೆ.
ಹಾ, ನೀವು ನಿಂತಿರೋ ಅಂತ ಕಣ್ಣಲ್ಲೇ ನೋಡಿ.
ಎಸ್ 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 ಬಂಧುಗಳೇ ನೋಡಿ. ಹಾ, ಸೊ ನಾವು ಮೊಬೈಲಲ್ಲಿ ವೀಕ್ಷಣೆ ಮಾಡಿದಾಗ ಬಲಗಡೆ, ತಾವು ಗಮನಿಸಿ, ಬಲಗಡೆ ಕಣ್ಣಲ್ಲಿ ಏನು ತಾಯಿಯವರ ಮಧ್ಯ ಕಣ್ಣು ಸೈಡಲ್ಲಿ ನೋಡಿ ಒಂದು ಸ್ವಲ್ಪ ಚುಕ್ಕಿ ಆಕಾರದಲ್ಲಿ ವೈಟ್ ಕಾಣಿಸ್ತಾ ಇರ್ತದೆ.
ಹೌದು ಹೌದು. ಅಂತಂದ್ರೆ ಎಲ್ಲಾ ದೇವ್ರಿಗೂ ಪೂಜೆ ಮಾಡಿ ಈ ದೇವ್ರಿಗೂ ಮಾಡಿರ್ಲಿಲ್ಲ. ಅದಕ್ಕೆ ಈ ತಾಯಿ ಇವತ್ತು ಪ್ರತಿದಿನವೇ ಆ ಕಣ್ಣು ಬೆಳಕು ನೋಡಿದವ್ರಿಗೆ ಅವ್ರ ಜೀವನದಲ್ಲಿ ಬೆಳಕಾಗಿದೆ.
ಓಹೋ. ಹಾ, ಅಬ್ಬಾ, ಹಾ ಹಾ ಹಾ. ಇಲ್ಲಿನ ಒಂದು ಮಹತ್ವ ತಿಳಿಯಿರಿ ಬಂಧುಗಳೇ. ಎಷ್ಟು ಅದ್ಭುತವಾದ ಮಹಿಮೆ ಉಳ್ಳಂತಹ ದೇವಸ್ಥಾನ ಅಂತಂದ್ರೆ ನಿಜಕ್ಕೂ ಒಂದು ಕ್ಷಣ ಆಶ್ಚರ್ಯಕ್ಕೆ ಒಳಪಟ್ಟೆ.
ಇರ್ಲಿ ಇರ್ಲಿ.
ಹಾ ನೋಡಿ, ಹಾ
ಇದು ಸೂರ್ಯನ ಬೆಳಕು. ಇದು ಉತ್ತರ ದಿಕ್ಕಿನಲ್ಲಿ ಇರ್ತಕ್ಕಂಥ ಮೊಕೆ ಅಮ್ಮನ್ಗೆ. ಇದು ಪಶ್ಚಿಮ.
ನೋಡಿ, ಮಧ್ಯ ನೋಡಿ ಬಂಧುಗಳೇ, ಮಧ್ಯದಲ್ಲಿ ನೋಡಿ, ಈ ಕಡೆ ನೋಡಿ, ಸ್ವಲ್ಪ ಸೈಡ್ಗಾದಂಗೆ ಅಲ್ಲೊಂಥರ ಚುಕ್ಕಿ ತರ ಬಾಷ್ಪವಾಗುತ್ತೆ. ತಾವು ಗಮನಿಸ್ಬೋದು. ಬಹಳ ಅದ್ಭುತವಾಗಿ ತಾಯಿಯವರ ಕಣ್ಣು ಕಣ್ಗೊಳಿಸುತ್ತಿದೆ. ಎಷ್ಟು ಅದ್ಭುತವಾಗಿ ಕಣ್ಗೊಳಿಸುತ್ತಿದೆ ಅಂತಂದ್ರೆ ನೋಡಿ, ದರ್ಶನವನ್ನ ಪಡೆದ ತಾವೇ ಪುಣ್ಯವಂತರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಜಾಸ್ತಿ ತಾಯಿಯವರ ಸನ್ನಿಧಿಯನ್ನ ಎಕ್ಸ್ಪೋಸ್ ಮಾಡಬಾರ್ದು ಆಕ್ಚುಲಿ. ಸೊ ಇದು ತಾಯಿಯವರ ಸನ್ನಿಧಿಯ ಒಂದು ದರ್ಶನಕ್ಕೆ, ತಾಯಿಯವರಿಗೆ ಒಂದು ಪೂಜೆಗಳನ್ನು ಸಲ್ಲಿಸುವ ಉದ್ದೇಶಕ್ಕಾಗಿ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ದಯವಿಟ್ಟು ಯಾರು ಸಹ ತಪ್ಪು ತಿಳಿಬೇಡಿ. ತಾಯಿಯವರ ಸನ್ನಿಧಿಗೆ ತಾವೂ ಸಹ ಆಗಮಿಸಿ ಇಲ್ಲಿನ ಒಂದು ಮಹತ್ವವನ್ನು ತಿಳಿಯಿರಿ. ನಮ್ಮ ಅರ್ಚಕರು ಇರ್ತಾರೆ, ನಮ್ಮ ಅರ್ಚಕರ ಒಂದು ದೂರವಾಣಿ ಸಂಖ್ಯೆಯನ್ನ ಅಳವಡಿಸ್ತೀನಿ. ಹಾಗೆ ಇಲ್ಲಿ ತಾವು ವೀಕ್ಷಣೆ ಮಾಡಿ, ಮತ್ತೊಮ್ಮೆ ವೀಕ್ಷಣೆ ಮಾಡಿ. ಸೊ 2009ರಲ್ಲಿ ನಡೆದ ಘಟನೆ, ಇಲ್ಲಿ ಫೋಟೋ ಇದೆ. ತಾಯಿಯವರ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಒಂದು ವಿಡಿಯೋನ, ನೇರ ದೃಶ್ಯಗಳನ್ನ ತಮಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ಮುಂದೆ ಏನು ವಿಶೇಷ ಇದೆ ಸಾಕಷ್ಟು ಮಾಹಿತಿನ ಪಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ಬನ್ನಿ ಗುರುಗಳೇ.
ನೋಡಿ, ಇದು ಅವತ್ತಿನ ದಿನ ಈ ತರ ಪೂಜೆ ಆದ್ಮೇಲೆ
ಬಂಧುಗಳೇ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಬಂಧುಗಳೇ, ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ. ಸೊ ಮುಂದೆ ಈ ಒಂದು ತ್ರಿಯಂಬಕೇಶ್ವರ ದೇವಸ್ಥಾನದ ಮಾಹಿತಿಯನ್ನು, ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ವಿಡಿಯೋ ವೀಕ್ಷಣೆಗಳನ್ನ ಪಡೆಯಿರಿ ಅಂತ ಹೇಳ್ತಾ, ಸೊ ತ್ರಿಯಂಬಕೇಶ್ವರ ಅಲ್ವಾ ಗುರುಗಳೇ? ತ್ರಿಯಂಬಕೇಶ್ವರ ದೇವಸ್ಥಾನದ ಒಂದಷ್ಟು ಮಹತ್ವವನ್ನು ತಿಳಿಯೋಣ ಬನ್ನಿ.